ಪೂಜೆಗೆ ನಾನು ಇವಾಗ ಇಷ್ಟು ಸಿಂಪಲಾಗಿ ರೆಡಿ ಆಗಿದ್ದೀನಿ. ಬನ್ನಿ, ಇವಾಗ ಪೂಜೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಪೂಜೆ ಎಲ್ಲ ಏನೇನು ಬೇಕೆಲ್ಲ ರೆಡಿ ಮಾಡಿ.
ಅಂದ್ರ ಒಂದು ಇಳಿಸ್ಕೊಳಕ್ ಬರ್ತೈತಿ. ನಾವು ಒಂದೊಂದು ಬೇಕಾದಷ್ಟು ನೋಡ್, ದೀಪ ಎಷ್ಟು ಬೇಕಷ್ಟು.
ಏನು ಮಾಡೋದು ಬೇಡ.
ಏ ಮಗ, ಏ ಮಗ, ಒಂದು ಕಂಕಣ ಕಟ್ಟ.
ಬಾಯ್ ಬಾಯ್ ಬಾಯ್, ಕಂಕಣ ಕಟ್ಟಿ ಬಾಯ್.
ಅಪ್ಪಾಜಿಗೊಂದು, ನಿನಗೊಂದು.
ಬಾಯ್ ಲವಕ ಬಾಯ್ ಬಾಯ್.
ಆ, ಇದು ಹಚ್ಚನ ದುಂಡನ್ನ ಹಾಕಂತಾರೆ ಬೆಂಕಿ.
ಮ್ಯಾಲೆ ಇಲ್ಲ, ಇಲ್ಲ ಇಲ್ಲ.
ಹಾ, ಅಲ್ಲಿ. ಮ್ಯಾಗ ಐತಿ ಜಾಗ ಇಲ್ಲ. ಆ ಬಳೆ ಇಡ್ಬೇಕಾರ ರೊಕ್ಕದ ಮೇಲೆ ಜಾಗ ಇದ್ರೆ ಹಣ್ಣಿನ ಮೇಲೆ ಐತೆ.
ಏ ಗಾಡಿ ಬರ್ತಾ ಬರ್ತಿರಲ್ಲ. ಕಡ್ಡಿಗೆ ಕೂಲ್ ಸುಡ್ತಾವ ಈಗ ಕಡ್ಡಿಗೆ ಕೂಲ್ ಸುಡ್ತಾವ.
ಅಮ್ಮನ್ ಕೊಡೋ ಇಲ್ಲಿ.
ತಮ್ಮ ಇಲ್ಲ ನಾನು ಕರ್ಕಣ ಸರ್ ತಂದೆ ಹೇಳು ಮಕ್ಕಳು.
ಪೂಜೆ ಪೂಜೆ ಮಾಡತ್ತಾರ ಹೇಳ ಮಕ್ಕಳು. ಹೇಳು ಹೇಳು ತಗೊಂಡು.
ಆಂಟಿ ಅಲಂಕಾರ ಸೇಮ್ ಉಟ್ಕೊಂಡ.
ಹ್ಮ್ ಸೇಮ್ ಸೇಮ್ ಅತ್ತೆ ಹೇಳಿ, ಸೇಮ್ ಸೇಮ್ ಇರ್ರಿ ನೀವು.
ನಾಳೆ ನಾವು ಶರ್ಟ್.
ಮೊನ್ನೆ
ಏನು ಭಾಳ ತಗಲ್ತಾರಲ್ಲ.
ತಡಿ ಒಂದು ಐದು ನಿಮಿಷ, ಇದು ಅದು
ಎದಕ್ಕೆ ಊಟ ಮಾಡ್ಕೊಂಡು ಹೋಗೋಣ.
ಹೌದಾ ಬ್ಯಾಡಪ್ಪ.
ಖರ್ಚು ಪೆಲ್ಲಿ ಇಟ್ಟು ಮತ್ತೆ
ಹಾಂ ಹಾಂ ಹ್ಞೂ ಹೋಗಲ್ಲಿ ಭಂಡಾರ ಹೋಗಲ್ಲಿ
ವಾಸನೆ ಆಗಲ್ಲ ಏನೋ ಕರ್ಪೂರ ಕೈಯಾಗ ನಿಮ್ ಕೈಯಾಗ ಇಟ್ಕಾಳ ಯವ್ವ.
ಹ್ಞೂ
ಏಯ್ ಕತೆ, ಏಯ್ ಕತೆ, ಏಯ್ ಕತೆ.
ನಾವು ದೇವ್ರ ನೈವೇದ್ಯಕ್ಕೆ ಹೋಳ್ಗೆ ಮತ್ತು ಅನ್ನ ಸಾಂಬಾರು, ಅಕ್ಕಿ ಹುಗ್ಗಿ, ಪಲ್ಯ, ಬಜ್ಜಿ, ಮೆಣ್ಸಿನ್ಕಾಯಿ ಈ ಥರ ಮಾಡಿದ್ವಿ. ಪೂಜೆ ಮುಗಿದ ತಕ್ಷಣವೇ ನಮಗೆಲ್ಲ ಫೈನಲ್ ಪೂಜೆ ಎಲ್ಲ ಮುಗೀತು, ಎಲ್ಲ ಊಟ ಮಾಡಿದ್ವಿ. ಅಷ್ಟರಲ್ಲಿ ಎಲ್ಲ ಮಳೆ ಬಂತು. ಸೊ ಮಳೆಯೆಲ್ಲ ಪೂಜೆ ಮಾಡ್ಕೊಂಡು ಬಿಟ್ಟು ಮಳೆ ಬಂದಿದ್ದಕ್ಕೆ ಎಲ್ಲ ಒಂಥರ ಏನೋ ಚೆನ್ನಾಗಿ ಅನ್ನಿಸ್ತು.
ಹ್ಞೂ ಸ್ಕೂಟಿ ತೊಳ್ತಾ ಇದ್ದಾನೆ.
ಇದು ನೆಕ್ಸ್ಟ್ ಸಂಜೆ, ಇದು ಸಂಜೆ ಎಲ್ಲ ಮತ್ತೆ ಬಂದು ಮತ್ತೆ ಪೂಜೆ ಎಲ್ಲ ಮಾಡಿ ಮತ್ತೆ ಒಂದ್ಸರಿ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತೆಲ್ಲ ಆಟ ಆಡಿ ಮತ್ತೆ ಹೋದ್ವಿ ಇವಾಗ ಮನೆಗೆ.
ಅಲೋಕ ಏನು ಮಾಡತ್ತಿ? ಇಲ್ಲಿ ಒಂದೊಂದೇ ತಗೊಂತಿದ್ದೆ ಹಣ್ಣುಗಳನ್ನ. ಏನು ಉಳ್ದಾವ ಏನು ಮಾಡಿದಿ? ಅಯ್ಯೋ ದೇವ್ರೇ. ಲಕ್ಷ್ಮಿ ಅಮ್ಮ ಏನು ತಿನ್ನೋದು ಬೇಡೇನು? ಹಾಂ, ಲಕ್ಷ್ಮಿ ಅವ್ರು ಇಟ್ರೆ ನೀನು ಇಟ್ರೆ ಹೆಂಗೆ?
ದೊಡ್ಡನಿ ಬರಕ್ ಹೇಳಿಲ್ವಾ?
ಹ್ಞೂ ಅಮ್ಮ, ಏನು ಹಿಂಗೆ ಅಲ್ಲಿ ದೇವ್ರಿಗೆ ಇಟ್ರೆ ನೀನೇ ತಿಂದ್ರೆ ಹೆಂಗೆ? ಹ್ಞೂ, ಇಲ್ಲಿ ಬಂದು ನಿಂದು ಕಪಾಟ್ ಹಿಂಗೆ ಕುತ್ಕೊಳೋದು? ಎದ್ದು ಬಾ ಬೇಗ. ನೀನು ಹಿಂಗೆ ಕುದ್ರೋದು?
ಯಾರು ಜಾಗ
ಎದ್ದು ಬಾ ಬೇಗ. ನಿಂದಾನ ಇಲ್ಲೇ ಇರೋದ.
ಕುಂದಿರ್ತಾನ ಜಾಗ.
ಬಾ, ಎದ್ದು ಬಾ, ಎದ್ದು ಬಾ ಬೇಗ. ಬಾ ಬೇಗ. ಚಲ್ತಾವ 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 ಚಲ್ತಾವ. ಜಜ್ಜಿಗೆ ಇಟ್ಟಿರೋದಲ್ಲ ನಮ್ಮ. ಏನು ಅಷ್ಟು ತಿನ್ಬಾರ್ದು, ಅದು ಸ್ವಲ್ಪ ಸ್ವಲ್ಪ ತಿನ್ಬೇಕು. ಜಾಸ್ತಿ ಒಂದೇ ಸರಿ ತಿಂದ್ರೆ ಹೊಟ್ಟೆ ಆಗ್ತತಿ. ಗುಡ್ ಬಾಯ್ ಎಲ್ಲ ನೀನು ಹೇಳಿದ ಮಾತು ಕೇಳ್ದಿತ್ತಾನೆ. ಬಾ ಬೇಗ. ಅದು ಸ್ವಲ್ಪ ಸ್ವಲ್ಪ ತಿನ್ಬೇಕಪ್ಪಾಜಿ. ಬಾ. ದೇವ್ರಿಗಂತ ಇಟ್ರೆ ಅಷ್ಟು ನೀನೇ ತಗೊಂಡ್ರಲ್ಲ, ಸಿಟ್ಟಾಗತ್ತೋಗ್ ಲಕ್ಷ್ಮಿ, ಸಿಟ್ಟಾಗತ್ತೋಗ್.
ಸಿಟ್ಟಾಗಲ್ಲ ಅವನಿಗೆ ಅಂತ ಸಿಟ್ಟಾಗಲ್ಲ.
ನೋಡು ನೋಡು ಏನಾಗೈತೆ ಕೇಳು, ಸಿಟ್ಟಾಗೈತೆ ಇಲ್ಲ ಕೇಳು.
ನೀನು ಕೇಳ್ಬೇಕು, ನೀನೆಲ್ಲ ತಿಂದಿರೋದು ತಗೊಂಡಿರೋದು. ಹ್ಞೂ ಕೇಳು. ಸಿಟ್ಟಾಗಿ ಅಮ್ಮಮ್ಮ, ಸಿಟ್ಟಾಗಿ ಅಮ್ಮಮ್ಮ ಇಲ್ಲ ಬೇಜಾರಾಗಿಯಾ ನಾನು ತಗೊಂಡಿದ್ಕಂತ ಕೇಳು. ನಾನು ಕೇಳಲ್ಲಪ್ಪ, ನಾ ತಗೊಂಡಿಲ್ಲ, ನೀ ತಗೊಂಡಿರೋದು. ಬಲ್ ಕೇಳಿ ಬರ್ತಿಲ್ಲ, ಕೇಳ್ತಿಲ್ಲ. ಕೇಳ್ಬಾ ಬೇಗ, ಕೇಳ್ಬಾ ಬೇಗ. ನಾನು ಕೇಳೋದಿಲ್ಲಪ್ಪ, ನೀನು ಕೇಳ್ಬಾ. ಹಾಂ, ನೀ ತಿಂದಿರೋದು ನೀನು ಕೇಳ್ಬೇಕು. ಹ್ಞೂ ಏನು ಹಿಂಗೆಲ್ಲ ಮಾಡಿದ್ರ? ಹ್ಞೂ ಏನು ಹಿಂಗೆ ಮಾಡಿದ್ರ ಪಾಪು? ಏನೇನು ಖಾಲಿ ಮಾಡಿದ್ರಾಗ ಪಾಪಣ್ಣ? ಏನೇನು ಖಾಲಿ ಮಾಡ್ಯಾ? ದ್ರಾಕ್ಷಿಣ ಖಾಲಿ ಮಾಡ್ಯಾ, ಡ್ರೈ ಫ್ರೂಟ್ಸ್ ಅಂತೂ ಅಷ್ಟು ಹೋಗ್ಯಾವು, ಇಲ್ಲಿ ಎಡೆಗಿರೋ ಶಣಿಗಳು ಹೋಗ್ಯಾವು, ಇನ್ನೇನೇನು ಉಳ್ಸಿಯ ನೋಡಿ. ಇನ್ನೂ ಏನೇನು ಖಾಲಿ ಮಾಡಲಿಲ್ಲ ಅಂತ ನೋಡು. ಹ್ಞೂ ಆ ಉತ್ತತಿ ತಾಂಡಮ್ಮ, ಇನ್ಮೇಲೆ ಉಡಿಯಾಗಿರೋ ಉತ್ತತಿನ ಓದು ನೀನು. ಪಮ್ಮ ಚಿಕ್ಕಪ್ಪಗೆ ಆಯ್ ಮಾಡು, ಕರಿ ಪಮ್ಮ ಚಿಕ್ಕಪ್ಪ. ಆಯ್ ಪಮ್ಮ.
ಮತ್ತೆ ಆಯ್
ಇವನು ನನ್ನ ಲಾಸ್ಟ್ ಮೈದ್ನ ಹೇಳಿದ್ನಲ್ಲ ಪ್ರಮೋದ್ ಅಂತ, ಇವರೇ. ಇವರು ಡ್ಯಾನ್ಸ್ ಕ್ಲಾಸ್ ನಡೆಸ್ತಾರೆ ಹೇಳಿದ್ನಲ್ಲ ಆವಾಗಲೇ ಎಲ್ಲ. ಸೊ ಅದು ನಾನು ದೀಪಾವಳಿ ಲಕ್ಷ್ಮೀ ಪೂಜೆ ಮಾಡಿದ್ದೀನಿ. ಯಾರು ಪಾಪ ಇವರು? ಯಾರು ಇವರು? ಯಾರು ಚಿಕ್ಕಪ್ಪ? ಹಾಂ, ಯಾರು ಚಿಕ್ಕಪ್ಪ? ಚಿಕ್ಕಪ್ಪ ಯಾರು ಚಿಕ್ಕಪ್ಪ ಹೇಳು ಬೇಗ, ಹೇಳು ಬೇಗ ಬೇಗ ಬೇಗ, ಹೇಳ್ತಿಲ್ಲ ಬೇಗ.
ಹೇಳು, ಯಾಕೆ ಚಿಕ್ಕಪ್ಪದೆ?
ಯಾರು ಚಿಕ್ಕಪ್ಪ ಹೇಳಪ್ಪ? ನಿಮ್ಮ ಚಿಕ್ಕಪ್ಪ ಅಲ್ಲ ಬಿಡು ಹಂಗಾರೆ. ನಿಮ್ಮ ಚಿಕ್ಕಪ್ಪ ಅಲ್ಲ? ಹೌದಲ್ಲ, ನಿಮ್ಮ ಚಿಕ್ಕಪ್ಪ ಹೌದಲ್ಲ? ಮತ್ತೆ ಹೇಳ್ಬಾ, ಪರಿಚಯ ಮಾಡಿಸ್ಕೊಡ್ಬಾ, ಹೇಳ್ಬಾ ನಮ್ಮ ಚಿಕ್ಕಪ್ಪ ಇವರು. ನಿಮ್ಮ ಅವ್ರ ಡ್ಯಾನ್ಸ್ ಕ್ಲಾಸ್ ನೋಡಿಯಲ್ಲ ನೀನು, ಹೇಳ್ಬಾ ಮತ್ತೆ.
ಬಾ
ಬಾ ಬೇಗ,
ಬಾ, ಹೇಳು ಹೇಳು.
ಬಾ ಲೋಕ,
ಬಾ ಬೇಗ.
ನಮ್ ಚಿಕ್ಕಪ್ಪ ಅಂತ ಹೇಳು.
ಬಾ ಜಲ್ದಿ ಬಾ,
ನಮ್ಮ ಡ್ಯಾನ್ಸ್ ಕ್ಲಾಸ್ ಹೆಂಗಿದೆ ಗೊತ್ತಂತ ಹೇಳ್ಬಾ, ಹೇಳ್ಬಾ ಮತ್ತೆ. ಹೊರಗೆ ಹೊರಗೆ ಬಾ,
ಬಾ ಹೇಳು ಬಾ, ಬಾ ಹೊರ ಬಾ.
ಹೇಳಿ ನಮ್ಮ ಡ್ಯಾನ್ಸ್ ಕ್ಲಾಸ್ ಹೆಂಗೈತೆ ಅಂತೇಳಿ.
ಡ್ಯಾನ್ಸ್ ಕ್ಲಾಸ್ ಹೆಂಗೈತಿ? ಹೆಂಗ ಡ್ಯಾನ್ಸ್ ಕ್ಲಾಸ್ ಹೆಂಗೈತಿ?
ಹೋಗ್ಯಾ ನೀನು ಡ್ಯಾನ್ಸ್ ಕ್ಲಾಸಿಗೆ?
ಹೆಂಗೈತಿ ಡ್ಯಾನ್ಸ್?
ಡ್ಯಾನ್ಸ್ ಕ್ಲಾಸಿಗೆ ಹೊರಗಡೆ ಹೋಗೋರು ಬರ್ರಿ.
ಎಲ್ಲೈತಿ ಡ್ಯಾನ್ಸ್?
ಡ್ಯಾನ್ಸ್ ಕ್ಲಾಸ್ ಹೋಗಿಯಾ ನೀನು?
ದೂರ ಐತಾ?
ನೀ ಡ್ಯಾನ್ಸ್ ಮಾಡ್ತೀಯ ಅಪ್ಪಾಜಿ?
ಡ್ಯಾನ್ಸ್ ಮಾಡ್ತೀಯ?
ಡ್ಯಾನ್ಸ್ ಮಾಡ್ತೀಯಲ್ಲ?
ಮಾಡ್ತೀಯಾ? ನಾ ಮಾಡ್ತೀನಿ.
ಬರಲ್ಲ.
ಮಾಡ್ತೀಯಾ?
ಅದು ಡ್ಯಾನ್ಸ್ ಬೇರೆ, ಆ ಡ್ಯಾನ್ಸ್ ಮಾಡೋದು ಬೇರೆ. ನೀನು ಇಲ್ಲಿ ಡ್ಯಾನ್ಸ್ ಕ್ಲಾಸಲ್ಲಿ ನೀನು ಹೋಗಿದ್ದೆಲ್ಲ, ಅವಾಗೆಲ್ಲ ಹೋಗ್ತಿದ್ದೆಲ್ಲ.
ಮಾಡ್ತೀಯಾ? ಮಾಡ್ತೀಯಾ?
ಎಲ್ಲಿತ್ತು ಡ್ಯಾನ್ಸ್ ಕ್ಲಾಸ್? ಎಲ್ಲಿತ್ತು ನಮ್ದು?
ದೂರ ಎಲ್ಲದ?
ದೂರ ಆಯ್ತಾ?
ಎಲ್ಲದ? ವಾಗೀಶ್ ನಗರ ಹನ್ನೊಂದನೇ ಕ್ಲಾಸು. ಎಲ್ಲಿ ಎಲ್ಲಿ ಹ್ಮ್. ಎಲ್ಲಮ್ಮ?
ನೀನು ದೊಡ್ಡನಾದ್ಮೇಲೆ ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತೀಯಾ?
ಯಾಕ?
ಹೋಗಲ್ಲ. ಡ್ರಾಮಾ ಜೂನಿಯರ್ಸ್ಗೆ ಹೋಗ್ತೀಯಾ? ಡ್ರಾಮಾ ಜೂನಿಯರ್ಸ್ಗೆ ಹೋಗ್ತೀಯಾ?
ಕಿಯಾ
ಡ್ರಾಮಾ ಜೂನಿಯರ್ಸ್ಗೆ ಹೋಗ್ತೀಯಾ? ಡ್ರಾಮಾ ಜೂನಿಯರ್ಸು ಟಿ ವಿಲಿ ಬರ್ತೈತಲ್ಲ, ಚಿಕ್ಕಪ್ಪ ನಾಟಕ ಎಲ್ಲ ಕಲಿಸ್ಕೊಡ್ತಾನ, ಹೋಗ್ತೀಯಾ?
ಕಿಯಾ ಕಿಯಾ
ಹೋಗಲ್ಲ. ಏ ಗುಡ್ ಬಾಯ್ ಅಲ್ಲಪ್ಪ ಹಂಗಾರ ನೀನು. ನೀವು ಆ ಕಣ್ಣು ಈ ಕಣ್ಣು ಮಾಡ್ತಾರಂತ ಬೇಗ ಬೇಗ.
ನೀನ ತಗ ಸ್ವೀಟ, ನೀನ ತಗ.
ಅತ್ತೆ ಆ ಕಣ್ಣು ಈ ಕಣ್ಣು ಮಾಡ್ತಾರೆ ಬೇಗ. ಆ ಕಣ್ಣು ಈ ಕಣ್ಣು ಮಾಡ್ರಿ ನಮ್ಮ ಮಾಲಕೋಗ.
ಹ್ಮ್ ಶೇಂಗಾ ಪುಟಾಣಿ ಮಾಡ್ಲೇಬೇಡಪ್ಪ ಅಲೋಕ, ಶೇಂಗಾ ಪುಟಾಣಿ ಮಾಡ್ಲೇಬೇಡ.
ಮಾಡ್ರಿ ಮಾಡ್ರಿ ಮಾಡ್ರಿ, ಮಾತಾಡ್ರಿ ಬೇಗ ಮಾತಾಡ್ರಿ. ಮಾಡ್ರಿ ನೀವು ಒಂದು ತಿರುಗ್ತಾನೆ ಮಾಡ್ರಿ.
ದೇಲ್ ನೋಡು ಅಲೋಕ, ತೂ ನಾಯಿ ಕರೆ ನಾಯಿ, ತೂ ಕರೆ ನಾಯಿ, ಕರೆ ಗುಬ್ಬಿ, ತು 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 ಅನ್ನಪ್ಪಿ, ತು ತು ತು.
ಅಯ್ಯೋ ಸೀರೆ ಗಲೀಜಾಯ್ತು, ಸೀರೆ ಗಲೀಜಾಯ್ತು.
ಒಗತ್ ತಕನ ವಾಷಿಂಗ್ ಮಿಷನ್ಗೆ ಹಾಕೊಡ್ತಾನ, ವಾಷಿಂಗ್ ಮಿಷನ್ಗೆ ಹಾಕೊಡ್ತಾನ ಅದಲ್ಲ ಅತ್ತೆ. ಹ್ಮ್ ನಮ್ ಜೊತೆ ಫೋಟೋ ತಕೊಳಕ್ ಜಾಣ ಅದ ನಾವು.
ಹೌದಾ ಪಾಪ?
ಹಾ, ಫೋಟೋ ತಕೊಳ. ನಾನೇ ನಿನ್ ಸೆಲ್ಫಿ ನನ್ನ ಫೋನಾಗ.
ನಿಮ್ ಭರತನಾಟ್ಯ ಹೇಳ್ಕೊಡು ಅವನಿಗೆ ಅಲಕ್ ನೋಡ. ಏ ಅಲ್ಲಿ ಪಾಪು ಆರಾಧ್ಯ ಅಕ್ಕ ಭರತನಾಟ್ಯ ಹೇಳ್ಕೊಡ್ತಾಳೆ, ಮಾಡು ಮಾಡು ಆರಾಧ್ಯ, ಅವನಿಗೆ ಹೇಳ್ಕೊಡು ಒಂದು ಸ್ಟೆಪ್. ಅಲ್ಲಿ ನೋಡು ಪಾಪಣ, ಅಲ್ಲಿ ನೋಡು ಪಾಪಣ, ಇವನು ಇದನ್ನ ಹೇಳ್ತಾನೆ, ಹುಲಿ ವೇಷ ಮಾಡಕ್ ಹೊಂಟಾನ.
ಆರಾಧ್ಯ ನೋಡಿ ಬರ್ತಾಳೆ, ಇದು ಮಾಡ್ತಾಳ.
ಭರತನಾಟ್ಯ ಅಲ್ಲಿ ಮಾಡಪ್ಪಾಜಿ. ಅಪ್ಪಾಜಿ ಇಲ್ಲಿ ನೋಡಿಲಿ,
ಹುಳ ಐತಲ್ಲಮ್ಮ.
ಅಲ್ಲ ಪಾಪ ಅಲ್ಲಿ ಮಾಡಲಿ, ಮಾಡ ಹಂಗ್ ಮಾಡಲೆ ಪಾಪ. ಆರಾಧ್ಯ ಹೆಂಗ್ ಮಾಡ್ತಾಳ ನೋಡಲ್, ಮಾಡಂಗೆ. ನೀವು ಮಾಡ್ರಿ, ನೀವು ಮಾಡ್ರಿ, ನಿಮ್ ನೋಡಿ ಮಾಡ್ತಾನ ಅವನು. ನೀನ್ ಮಾಡಂಗೆ ಮಾಡ್ಬೇಕಪ್ಪಾಜಿ, ಮಾಡು. ನೋಡಲ್ಲ ಅಕ್ಕರು ಭರತನಾಟ್ಯ ಮಾಡತ್ತಾರ ಅವರು. ಅವ್ರು ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತಾರ ಇಬ್ರು, ಅವ್ರು ಡ್ಯಾ ಇಬ್ರು ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತಾರ.
ಭರತನಾಟ್ಯ ಹೊಂಟಿ ಬಾ ಆರಾಧ್ಯ, ಭರತನಾಟ್ಯ ಹೊಂಟಿ.
ಈಕಿ ಜಸ್ಟ್ ಸಿಂಗಲ್ ಸಾಂಗ್, ಗೋದಾರಿ ಗಟ್ಟು ಮೀನ ಇರ್ತತಲ್ಲ, ಆ ಸಾಂಗ್ ನಾನು ಭರತನಾಟ್ಯ.
ನೀನು ಇದೇ ಭರತನಾಟ್ಯಕ್ಕೆ ಹೋಗ್ಬೇಕಾ ಖುಷಿ?
ಅಲ್ಲಲ್ಲಿ ಹುಳ ಐತಿ.
ಆಲೋಕ್ ನೀನು ಹೋಗ್ತಿಯಲ್ಲಪ್ಪ ಡ್ಯಾನ್ಸ್ ಕ್ಲಾಸ್ಗೆ? ಪಾಪ ನೀನು ಹೋಗ್ತೀವದಲ್ಲ?
ಅಲ್ಲಿ ಎಲ್ಲಿ ಇಲ್ಲ ಬಾ, ಕಚ್ಚಿಪ್ ಎಲ್ಲ ಅಲ್ಲಿ ಬಾಡ್ರ ನೋಡ್ ಬಾರ ಬಾ ಮೆಸೇಜ್
ತಾಯಿ
ಇಲ್ಲ.
ಏನ್ ಮಾಡ್ದೆ, ಏನ್ ಮಾಡ್ಕೊಟ್ಟೆ?
ಮುತ್ತಾಯಾಡವು ಕಚಪ್ಪಲ್ ಕಚಪ್ಪಲ್ ಇಲ್ಲಿ ಹುಳ ಐತ, ಇಲ್ಲ ಕೊಟ್ಟೆ ಅಜ್ಜಿ ಕೈಯಾಗ.
ಹಾ ಅಯ್ಯೋ ಹಿಡ್ದ ಕೊಟ್ಬಿಟ್ಟ. ಅಲ್ಲಿ ನೋಡಲ್ಲ ಅವ್ರು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದಾರೆ.
ಚುಚ್ಚು ನಂಗ.
Alok bad boy, Alok bad boy.
ಅಕ್ಕ, ನಾ ಬೇರೆ
ಹಾ ನೀನ್ ಬೇರೆ ಮಾಡಿ ನೋಡ, ನಿಮ್ ಡ್ಯಾನ್ಸ್ ಕ್ಲಾಸಿಂದ ಮಾಡಿ ನೀನು. ಹಾ ಪಾಸ್ ಅವಳು ಮಾಡಿದ್ಲು, ನೀನ್ ಮಾಡಿವಾಗ.
ಮಮ್ಮಿ, ಅಲ್ಲೊಂದ್ ಐತಿ ಹುಳ.
ಅಯ್ಯೋ ನಿಮ್ದು ಜಿಮ್ನಾಸ್ಟಿಕ್ ಕಲಿಸ್ತಾರೆ ನಿಮಗಿನ್ನ, ಅವ್ರಿಗಿನ್ನ ಡ್ಯಾನ್ಸ್ ಕ್ಲಾಸ್ ಕಲಿಸ್ತಾ ಇಲ್ಲ, ಇನ್ನ ಡ್ಯಾನ್ಸ್ ಸ್ಟಾರ್ಟ್ ಮಾಡಿಲ್ಲ.
ಡಿಕ್ಕಿ ಹೊಡಿತ ಕುರೆ ಮರಿ, ಕುರೆ ಮರಿ, ಕುರೆ ಮರಿ, ಟಗರ್ ಮರಿ, ಇದು ದೊಡ್ಡ ಟಗರ್ ಮರಿ, ದೊಡ್ಡ ಟಗರ್ ಮರಿ, ಪಾಪ ಟಗರ್ ಮರಿ ಹಂಗ ಹೊಡಿಬಾರ್ದಮ್ಮ ಆ ಕಡೆ.
ದಡ್ಡ ಬರೀ ಇಂಥ ನಾಟಕ ಮಾಡಕ್ ಅಷ್ಟೇ.
ಇದೆಲ್ಲ ನೆಕ್ಸ್ಟ್ ಡೇದು, ಅಂದರೆ ದೀಪಾವಳಿ ಆಗಿ ಸಾರಿ ದೀಪಾವಳಿ ಅಮಾವಾಸ್ಯೆ ಆದ ನಂತರ ನೆಕ್ಸ್ಟ್ ಅಟ್ಟಿ ಇಡ್ತೀವಲ್ಲ, ಅಟ್ಟಿ ಪೂಜೆದೆಲ್ಲ ಇದು ನಿನ್ನೆ ಎಲ್ಲ ಮಾಡಿದ್ವಲ್ಲ ಅಡುಗೆ, ಇವತ್ತು ಸ್ವಲ್ಪ ಜಸ್ಟ್ ಹೋಳಿಗೆ ಮತ್ತು ಸ್ವಲ್ಪ ದೇವ್ರಿಗೆ ಇವತ್ತಿಗೆ ನೈವೇದ್ಯ ಬೇಕು ಎಲ್ಲ ಮಾಡ್ತೀವಿ.
ಏನಮ್ಮ? ಹ್ಞೂ ಮರಡೆ ಈಗ
ಯಾವ ರೀತಿ ಅಟ್ಟಿ ಇಡ್ತೀವಿ ಮತ್ತು ಇವತ್ತಿಂದ ಏನೇನು ಪೂಜೆ ಎಲ್ಲ ಅಂತ ತೋರಿಸ್ತೀನಿ ಬನ್ನಿ.
ಇಲ್ಲ.
ನಾ ಮಾಡ್ತೇನೆ ಬಿಡ್ರಮ್ಮ.
ಅಲ್ಲಮ್ಮ, ಒಬ್ರು ಮಾಡಿದ್ರ ಒಬ್ರು ಉಟ್ಕಂತ ಬಂದ್ರ
ಅಲ್ಲ ಇಲ್ಲ, ಇದನ್ನ ಮಾಡತ್ತಂತಾರೆ ಅಲ್ಲಿ ಜರ ತುಂಬಿ ಅದೇ ಎಷ್ಟಾತ.
ಹ್ಮ್ ಲಗು ಲಗು ಹಾಕದ.
ಹ್ಞೂ
ನೀ ಮಾಡ, ಆಕಿ ಹೂವು ಅದ್ ಇಟ್ಕಂತ ಕುಂಕುಮ ಹಚ್ಕೊಂತ ಬರ್ತಾಳ.
ಹ್ಞೂ ಹ್ಞೂ
ಇಬ್ರು ಅಂತ
ಬಡಿದತ್ತೆ ಪಾಪು, ಬಡಿದತ್ತೆ, ನಿಧಾನ ಕಟ್ಟ. ಹತ್ರ ಬಾ.
ನಾನು ಅಜ್ಜಿ ಸೇರಿಕೊಂಡು ಇವತ್ತು ಅಟ್ಟಿ ಇಡೋಕ್ಕೆ ಸ್ವಲ್ಪ ಎಲ್ಲ ಸಗಣಿಗಳನ್ನೆಲ್ಲ ತಂದು ಸ್ವಲ್ಪ ಅದನ್ನು ಉಂಡೆ ಮಾಡಿ ಅದಕ್ಕೆ ಏನೇನೋ ಸ್ವಲ್ಪ ಪತ್ರಿ ಅದು ಏನೇನೋ ಇಡ್ತಾರೆ, ಅದನ್ನ ಇಟ್ಟು ಕುಂಕುಮ ಎಲ್ಲ ಇಟ್ಟು ಊದಿನ ಕಡ್ಡಿ ಎಲ್ಲ ಬೆಳಗಿ ಮನೇಲಿ ಎಲ್ಲೆಲ್ಲಿ ಬೇಕೋ ಎಲ್ಲೆಲ್ಲ ಇಡೋಣ ಅಂತ ಅಂದು ಮತ್ತು ನೆಕ್ಸ್ಟ್ ಅಟ್ಟಿ ಪೂಜೆ ಮಾಡೋಕ್ಕೆ ಒಂದು ದೊಡ್ಡ ತಟ್ಟೆ ಮಾಡಿ ರೆಡಿ ಮಾಡ್ತಾ ಇದ್ದೀವಿ ಬನ್ನಿ.
ಕೆಳಗೆ ಹಂಗಲ್ಲ ಹಂಗಲ್ಲ ನೀನೇ ಕುತ್ಕೋಬೇಕು. ನಾನು ಇಡಲ್ಲ, ನಾನು ಮಾಡಕ್
ನೆಕ್ಸ್ಟ್ ಇಟ್ಟು ಯಾವ ರೀತಿ ಪೂಜೆ ಮಾಡ್ತೀನಿ ಅಂತ ತೋರಿಸ್ತೀನಿ.
ಸಾಕು ಸಾಕು. ಬಟ್ಟೆ ಹಿಂದೆ ರೋಡ್ ತೋರಿಸ್ಬೇಡ,
ನನಗೆ ಸಿಗಲ್ಲ. ನಾನು ಸ್ಕೂಲ್ ಸ್ಟಾರ್ಟ್ ಆಗಿ ಒಂದ್ ತಿಂಗಳ ರಜೆ
ಹಿಂದೆ ಎಲ್ಲ ತೋರಿಸ್ಬೇಡ, ಕಟ್ಟಿ ಎಲ್ಲ ತೋರಿಸ್ಬೇಡ, ಕಟ್ಟಿ ತೋರಿಸ್ಬೇಡ. ಇದು ಮಾಡ್ತಿರೋದು ಇದು ಹತ್ರ ಬಾ, ಇದು ಇವು ಮಾಡ್ತಿರೋದು ತೋರಿಸು.
ಐದು ರೂಪಾಯಿ
ಅಜ್ಜಿ ತೋರಿಸು, ಕೆಳಗಿದನ್ನ ತೋರಿಸು, ಇದನ್ನ ತೋರಿಸು. ಫುಲ್ ಬರ್ತಾ ಇದ್ದ ಇದು ಎದ್ದಿದ್ರೆ ಮತ್ತೆ ನಾ ಕುತ್ಕೊಂಡ್ರೆ ತೋರಿಸ್ತಾರ.
ಹ್ಮ್.
ಕುತ್ಕೊ, ಸಾಕು ಬಿಡು.
ನಂತರ
ಚೆಂಡು ಇಲ್ಲ ಮೈ.
ಇಲ್ಲ, ಅಲ್ಲಿ ಆಮ್ಲೆ ಅದ ಬಿಡ್ರಮ್ಮ ಚೆಂಡು.
ನೆಕ್ಸ್ಟ್ ಇದು ಅಟ್ಟಿ ಪೂಜೆ ಅಂತ ಮನೇಲಿ ಇಟ್ಟು ಅದು ಸ್ವಲ್ಪ ದೊಡ್ಡದು ಮಾಡಿರ್ತೀವಿ. ದೊಡ್ಡದಿಟ್ಟು ಪೂಜೆ ಎಲ್ಲ ಮಾಡಿ ಸಣ್ಣ ಚಿಕ್ಕ ಚಿಕ್ಕ ಎಲ್ಲ ಮನೆ ತುಂಬ ಎಲ್ಲ ಇಟ್ಟು ಮತ್ತು ಅದಕ್ಕೆಲ್ಲ ಹಣ್ಣು ಕಾಯಿ ಮಾಡಿ ಸ್ವಲ್ಪ ಎಲ್ಲ ಮತ್ತೆ ಪೂಜೆ ಮಾಡ್ತೀವಿ ನೈವೇದ್ಯ ಮಾಡಿ. ಇಲ್ಲಿ ಕೂಡ ಪೂ ಇವತ್ತು ಕೂಡ ಪೂಜೆ ಮುಗಿದ ತಕ್ಷಣವೇ ಮನೆಗೂ ಕೂಡ ಬಂತು. ಅದಾದ ನಂತರ ನೆಕ್ಸ್ಟ್ ನಮ್ಮ ಮನೆಗೆ ಹೋಗಿ ನಮ್ಮ ಮನೆಯಲ್ಲೂ ಎಲ್ಲ ಮಾಡಿ ಮತ್ತೆ ಇದೇ ಥರ ಮಾಡಬೇಕು. ಬನ್ನಿ ನೋಡೋಣ. ಇವಾಗ ನಾನು ಮತ್ತೆ ಫಸ್ಟು ನಮ್ಮ ಮನೆಗಿಂತ ಮೊದಲು ಇಲ್ಲಿ ನಮ್ಮ ಮನೆ ಪಕ್ಕದ ಧರ್ಮಪ್ಪ ಇದ್ದಾನಲ್ಲ, ದೇವರಿದೆಲ್ಲ, ಅಲ್ಲಿ ಫಸ್ಟು ಸ್ವಲ್ಪ ಸಗಣಿ ಎಲ್ಲ ಬಳಿದು ರಂಗೋಲಿ ಎಲ್ಲ ಹಾಕ್ತಾಯಿದ್ದೀನಿ.
ಕಟ್ ಮಾಡಿ
ರಂಗೋಲಿ ಹಾಕಿದ ನಂತರ ನಮ್ಮನೇಲಿ ಆಲ್ರೆಡಿ ಮಾಡ್ತೀನಿ, ಇಲ್ಲೂ ಕೂಡ ಮಾಡ್ತೀವಿ.
ಮಾಡೋದ್ರದ್ದು
ಇಲ್ಲಿ ಮಾ ಅಲ್ಲೂ ಮಾಡಿದೆ ಅಂತಂದರೆ ಇಲ್ಲೂ ಕೂಡ ಪೂಜೆ ಎಲ್ಲ ಮಾಡ್ತೀವಿ. ನಾವು ನಮ್ಮ ಮನೇಲಿ ನೈವೇದ್ಯ ಮಾಡಿದೆ ಅಂದರೆ ಕಂಪಲ್ಸರಿ ಮಾಡಲೇಬೇಕಲ್ವ, ಮನೆ ದೇವರು ಆಗಿರೋದ್ರಿಂದ. ಸೊ ಇಲ್ಲೂ ಕೂಡ ಸ್ವಲ್ಪ ಸಗಣಿ ಎಲ್ಲ ಸಾರಿಸಿ ಮತ್ತು ರಂಗೋಲಿ ಎಲ್ಲ ಬಿಟ್ಟು ಇಲ್ಲೂ ಸ್ವಲ್ಪ ನೈವೇದ್ಯ ಮಾಡಬೇಕು. ಎಲ್ಲರೂ ನಮ್ಮ ಅಣ್ಣ ತಮ್ಮ ಅಂತ ಅಲ್ಲ, ನಮ್ಮ ವಠಾರದವ್ರು ಎಲ್ಲರೂ ಮಾಡ್ತಾರೆ.
ಸಾಕು, ಕಟ್ ಮಾಡು.
ನಮ್ಮ ಮಾಮ ಕೂಡ ಪಕ್ಕದ ಮನೆಯವರು ಅವರು ಎಲ್ಲ ಮಾಡ್ತಾರೆ. ಅದ್ರ ಜೊತೆ ನಾವು ಕೂಡ ಸ್ವಲ್ಪ ಎಲ್ಲ ಏನೇನು ಮಾಡಿರ್ತೀವೋ ನೈವೇದ್ಯ ಎಲ್ಲ ಮಾಡ್ತೀವಿ. ಎಷ್ಟು ತೋರಿಸ್ತೀನಿ ಬನ್ನಿ ನಮ್ಮ ಮನೇಲಿ ರಂಗೋಲಿ ಅದು ಯಾವ ರೀತಿ ಪೂಜೆ
ಅದು ನನಗೆ ಒಂದ್ ಕೊಡು.
ಸರಿ
ಮಾಡೋದು ಮಾಡೋಣ ಅಂತ.
ಏ ಖುಷಿ, ಕೈ ತೆಗಿಯೇ ಆಂಟಿ ಎಲ್ಲಾರು.
ಹಾಕ್ಬಿಡು, ಸಾಕು ಸಾಕು ಕಟ್ ಮಾಡು.
ಅಕ್ಕ.
ಹ್ಞೂ ಬನ್ನಿ, ಇವಾಗ ನಾವು ಇರೋ ಮನೇಲಿ, ಅಂದರೆ ನಮ್ಮ ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ನಮ್ಮ ಓಣಿ ಎಲ್ಲ ನೋಡಿ, ಫುಲ್ ಎಲ್ಲ ರಂಗೋಲಿ ಎಲ್ಲ ಹಾಕಿ ಎಲ್ಲ ಫುಲ್ ಜಿಗಿ ಜಿಗಿ ಅಂತ ಇದೆ. ಒಂಥರ ಓಣಿ ತುಂಬಿದ ಓಣಿಲಿ ಇರೋಕ್ಕೆ ಒಂಥರ ಖುಷಿ, ಚೆನ್ನಾಗಿ ಒಂದು ಎಲ್ಲರೂ ಚೆನ್ನಾಗಿ ಮಾಡ್ತಾರೆ, ಎಲ್ಲ ಚೆನ್ನಾಗಿರುತ್ತೆ ಒಂಥರ. ಎಲ್ಲ ಹಬ್ಬಗಳು ಬಂತು ಅಂದರೆ ಓಣಿ ಎಲ್ಲ ನೋಡೋಂಗಿರ್ತದೆ, ತುಂಬ ಚೆನ್ನಾಗಿರ್ತದೆ. ಇಲ್ಲಿ ನಾನು ಮಾಡಿರೋದು ಇದು ಪೂಜೆ, ಅಲ್ಲೂ ಕೂಡ ನಾನೇ ಮಾಡಿರೋದು. ಇಲ್ಲಿ ನಮ್ಮ ಮನೇಲಿ ಈ ರೀತಿ ಮತ್ತು ಅಲ್ಲೂ ಸೇಮ್ ಇಲ್ಲೂ ಸೇಮ್ ಕೂಡ ಮಾಡಿರೋದು. ಇಲ್ಲಿ ಎಲ್ಲರೂ ಇದೇ ಥರ ಮಾಡೋದು, ಅಟ್ಟಿ ಇಕ್ಕಿ ಪೂಜೆ ಎಲ್ಲ ಮಾಡ್ತಾರೆ. ಅಲ್ಲಿ ವಿಡಿಯೋ ಮಾಡೋಕ್ಕೆಲ್ಲ ಆಗಲ್ವಲ್ಲ, ಸೊ ಪೂಜೆ ಮಾಡೋದು ನಾನೇ, ವಿಡಿಯೋ ಮಾಡೋದು ನಾನೇ ಅಂತ ಆಗಲ್ಲ. ನಮ್ಮ ನಮ್ಮ ಮನೆಯವ್ರದ್ದು ಬ್ಯಾಂಕ್ ಇದೆ, ಇವತ್ತು ಕೂಡ ಅವ್ರು ಬ್ಯಾಂಕ್ ವರ್ಕ್ ಹೋಗಿದ್ದಾರೆ. ಸೊ ಹಂಗಾಗಿ ನಾನೇ ಒಬ್ಬಳೇ ಎಲ್ಲ ಪೂಜೆ ಮಾಡಿಕೊಂಡು ನೆಕ್ಸ್ಟ್ ಇವಾಗ ಬನ್ನಿ, ನಾನು ದೇವ್ರ ಮನೆ ಪೂಜೆ ಇದು. ಇವತ್ತು ಇಲ್ಲಿ ಈ ರೀತಿ ಪೂಜೆ ಮಾಡಿದ್ದೀನಿ. ಇಲ್ಲಿ ಪೂಜೆ ಮುಗಿಸ್ಕೊಂಡು ನೆಕ್ಸ್ಟ್ ಇವಾಗ ಹಾಗೆ ನಮ್ಮ ಅತ್ತೆಯವ್ರ ಮನೆ ಎಲ್ಲ ಸ್ವಲ್ಪ ಆ ಕಡೆ ಪಕ್ಕದ, ಇದು ನಮ್ಮ ಚಿಕ್ಕ ಅತ್ತೆಯವ್ರ ಮನೆ, ಇವ್ರು ನಮ್ಮ ಆಂಟಿ. ನಮ್ಮ ಚಿಕ್ಕ ಅತ್ತೆ ಅಂತಂದರೆ ನಮ್ಮ ಮನೆಯವರ ಅಪ್ಪಾಜಿಯ ತಮ್ಮನ ಮನೆ.
ಒಂಚೂರು ಬಾಯ್ ಅವನಲ್ಲಿ ಹಾಕ್ತೇನಂದ್ರ ಅವನ್ನೆಲ್ಲ ಸುಮ್ಮನೆ ಒಜ್ಜಿಗ್ರಿ.
ಮೀನ್ಸ್ ನಮ್ಮ ಅಪ್ಪಾಜಿಯವರಿಲ್ಲ, ನಮ್ಮ ಅಜ್ಜಿಯ ಅತ್ತೆಯವರಿದ್ದಾರೆ.
ಅಲ್ಲತ್ತಿ ಇಲ್ಲಿ ಇಲ್ಲಿ ಹೆಂಗ ಸೀಸನ್ ಹಂಗ ಅತ್ಲಾಗ ನೋಡೋಣ ಬಾ, ಆ ಕಡೆ ಬರತ್ತಿಲ್ಲ
ಇದು ಅವ್ರ ಮನೆ. ಇಲ್ಲೂ ಕೂಡ ಸ್ವಲ್ಪ ಹಾಗೆ ಪೂಜೆಗೆ ಪ್ರಿಪ್ರೇಷನ್ ಸ್ವಲ್ಪ ಎಲ್ಲ ರೆಡಿ ಮಾಡಿಕೊಂಡು ನೆಕ್ಸ್ಟ್ ಏನೇನು ಬೇಕು ಅಂತ ಸ್ವಲ್ಪ ಡೆಕೋರೇಷನ್
ಇವು ಅದಾವಮ್ಮ
ಚೆಂಡು ಹೂವು.
ಮಾಡಿ, ಆಂಟಿ ಆಲ್ರೆಡಿ ಸೀರೆ ಉಡ್ಸಿದ್ರು.
ಎಲ್ಲ ಹಾಕ್ತೀರಿ ಹೇಳ್ರಿ ಅವನ್ನ.
ಈ ಸೆಂಟ್ರಿಗೆ
ನಾನು ಆ ಮನೆ ಪೂಜೆ ಮುಗಿಸ್ಕೊಂಬರೋವರೆಗೂ ಸ್ವಲ್ಪ ಹಾಗೆ ಹೆಲ್ಪ್ ಮಾಡಿ ನೆಕ್ಸ್ಟು ಅವ್ರ ಮನೇಲೂ ಕೂಡ ಎಲ್ಲ ಸ್ವಲ್ಪ ಪೂಜೆ ಮುಗಿಸಿ ಹೋಗ್ತಾ ಇದ್ದೀನಿ.
ಅಲ್ಲಮ್ಮ ಟೇಪ್ ಹಚ್ಚಿದ್ರೆ ನಿಂದ್ರಲ್ಲ ಮಾವು ಒಜ್ಜಿಗೆ ಹಿಂಗ ಆ ಟೇಪ್ ಏನಂದ್ರೆ ನಿಲ್ಲಲ್ಲ ಅವು.
ಏನು
ಹ್ಮ್ ಆಂಟಿ ಬರೀ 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 ಪಿನ್ ಹಾಕಿರಕತ್ತ, ಇಲ್ಲೊಂದ್ ಮೂಲಿಗೆ ಅಲ್ಲೊಂದ್ ಮೂಲಿಗೆ. ಇಲ್ಲ ಹಂಗ ನಿಂದ್ರದ ಅಂದ್ರೆ ಹಂಗೆ
ಇಲ್ಲಿ ಒಂದಷ್ಟ ಆಗ
ಇಲ್ಲೊಂದ್ ಹಾಕಂಟಿ, ಇಲ್ಲೊಂದ್ ಹಾಕ.
ಹ್ಮ್ ನಾನು ಇದು ನಿಂದ್ರಲ್ಲಂತೆ.
ಇಲ್ಲ ಬಿಡಮ್ಮ, ಇದು ಪ್ಲಾಸ್ಟಿಕ್ ಲೂಸ್ ಆಗತ್ತಮ್ಮ, ಲೂಸ್ ಆಗತ್ತಲ್ಲ.
ನಿಂದ್ರಲ್ಲಮ್ಮ. ಹ್ಮ್ ಇದ ಅತ್ಲ ಅದಕ್ಕ ಇದು ಆಕತಿ ಅಲ್ಲ, ಅಲ್ಲಿ ಪಡ್ದದಕ್ಕ ಐತಿ,
ಕೊಕ್ಕಿದವ್ರೆ, ಕೊಕ್ಕಿದ್ರೆ ಇನ್ನೂ ಚೆನ್ನಾಗ್ ಆಗತ್ತಾರೆ.
ಅಲ್ಲಿ ಪಡ್ದದಕ್ಕ ಐತಿ. ಇದನ್ನ ಹೆಂಗ್ ಮಾಡ್ಕೊಂಡಿ ಮ್ಯಾಗ ಮ್ಯಾಗ ಒಂದ್ ಏನ್ರ ಕಲ್ಗಿಲ್ಲಿ ಕಟ್ಟಿ ಮ್ಯಾಗ ಇಡ್ಬೇಕು, ಹೌದಿಲ್ಲ? ಹ್ಮ್ ಅಲ್ಲಿ ಮ್ಯಾಲೆ ಹ್ಮ್ ಹಂಗ.
ಇಲ್ಲಿ ಆಗಲ್ಲ ಆಂಟಿ, ಹಿಂಗ ಎಳಿಬೇಕಂತ ಸ್ವಲ್ಪ ಇನ್ನೂ ಸ್ವಲ್ಪ ಇದ್ರದ ಹಿಡ್ಕೊಂಡು.
ಸ್ವಲ್ಪ ಅಲ್ಲೇ ಸ್ಟ್ರೇಟ್ ಮಾಡ್ಕೊಳಕಷ್ಟೇ. ದುಂಡಿಕಲ್ಲಂಟಿ
ನೋಡಿ, ಎಲ್ಲ ಪೂಜೆ ಆದ ನಂತರ ಮತ್ತು ಪೂಜೆ ಆಗುವಾಗ ರೆಡಿ ಮಾಡ್ಕೊಳಕ್ಕಾಗಲ್ವಲ್ಲ, ಸೊ ಎಲ್ಲ ಪೂಜೆ ಎಲ್ಲ ಮುಗಿದ ನಂತರ ಇವಾಗ ಸಂಜೆ ಆಗಿದೆ. ಇವಾಗ ಸ್ವಲ್ಪ ರೆಡಿಯಾಗಿ ಮತ್ತೆ ಸ್ವಲ್ಪ ಹೋಗಿ ಮತ್ತೆ ಪೂಜೆ ಎಲ್ಲ ಮಾಡಬೇಕು. ಸಂಜೆ ಆಗಿದೆಯಲ್ಲ, ಇವಾಗ ಹೋಗಿ ಮತ್ತೆ ಮನೆಗೆ ಹೋಗಿ ಪೂಜೆ ಎಲ್ಲ ಮಾಡ್ಕೋಬೇಕು. ಅದಾದ ನಂತರ ಫಸ್ಟ್ ಇಲ್ಲಿ ನಮ್ಮ ಹಬ್ಬದಲ್ಲಿ ಏನು ಮಾಡ್ತಾರೆ ಅಂದರೆ, ನಮ್ಮ ಮನೆ ಪಕ್ಕ ನಮ್ಮ ದೇವರಿದೆಯಲ್ಲ ಭರಮಪ್ಪ, ಆ ಭರಮಪ್ಪನ ಮೊದಲು ನೈವೇದ್ಯ ಮಾಡೋದಕ್ಕಿಂತ ಮೊದಲು ಕೋರು ಹುಡುಗರು ಅಂದರೆ ಚಿಕ್ಕ ಹುಡುಗರಿಗೆ ಮೊದಲು ಊಟ ಮಾಡಿಸಿ ಅವ್ರು ನೈವೇದ್ಯ ಮಾಡ್ತಾರೆ. ಅದಾದ ನಂತರ ನಮ್ಮ ಮನೇಲಿ ಎಲ್ಲರೂ ಊಟ ಮಾಡ್ತಾರೆ. ಅದಾದ ನಂತರ ನೆಕ್ಸ್ಟ್ ನಾವು ಬಂದು ನಮ್ಮ ಕಾರ್ ಪೂಜೆ ಎಲ್ಲ ಮುಗಿಸಿ ಕಾರಿಂದೆಲ್ಲ ಸ್ವಲ್ಪ ಮುಗಿಸ್ಬೇಕು. ದೀಪಾವಳಿಗೆ ಮತ್ತು ಇಲ್ಲಿ ಎಲ್ಲರೂ ಪೂಜೆ ಮಾಡ್ತಾರೆ ಗಾಡಿಗಳದೆಲ್ಲ ಸ್ವಲ್ಪ. ನಮ್ಮ ಮನೆ ನಮ್ಮ ರಾಣೆಬೆನ್ನೂರು ಸೈಡೆಲ್ಲ ದೀಪಾವಳಿನೇ ಜೋರಾಗಿರುತ್ತೆ. ಸೊ ದೀಪಾವಳಿಗೆ ಎಲ್ಲರೂ ಕೂಡ ಎಲ್ಲ ಪ್ರತಿಯೊಬ್ಬರದ್ದು ಗಾಡಿಗಳೆಲ್ಲ ಪೂಜೆ ಮಾಡ್ತಾರೆ. ಅದು ಪೂಜೆ ಎಲ್ಲ ಮುಗಿಸಿ ಅದಾದ ನಂತರ ನೆಕ್ಸ್ಟ್ ಮನೆಗೆ ಹೋಗಿ ಇವರು ನಮ್ಮ ಅಪ್ಪಾಜಿಯವರು. ಅವರು ಸಿಗೋಕ್ಕಾಗಿರಲಿಲ್ಲ, ಮತ್ತು ಸಿಕ್ಕರು ನಾವು ಏನು ನಿಂತ್ಕೊಂಡು ಏನು ಜಾತ್ರೆ ತೋರಿಸಿ ಮಾತಾಡೋಗಲ್ಲ. ಸೊ ಹಾಗಾಗಿ ಇಲ್ಲಿ ತೋರಿಸ್ತಾ ಇದ್ದೀನಿ ಅಷ್ಟೇ ಅವ್ರನ್ನ. ನಮ್ಮನೆ ಪೂಜೆ ಎಲ್ಲ ಮಾಡ್ತಾಯಿದ್ರು ಇವರು ನಮ್ಮ ಅಪ್ಪಾಜಿಯವರು, ಅಂದರೆ ನಮ್ಮ ಮಾವ. ನೆಕ್ಸ್ಟ್ ಪೂಜೆ ಎಲ್ಲ ಕಾರೆಲ್ಲ ಪೂಜೆ ಎಲ್ಲ ಮುಗೀತು. ಅದಾದ ಸ್ವಲ್ಪ ಕಾರ್ ಮುಂದೆ ಕೂಡ ಪಟಾಕಿ ಹಚ್ಚಿ ಸ್ವಲ್ಪ ಎಲ್ಲ ಅಲ್ಲೂ ಪೂಜೆ ಮಾಡಿ ಸ್ವಲ್ಪ ಉಡಿ ಎಲ್ಲ ತುಂಬ್ತೀನಿ. ಈ ಥರ ಪೂಜೆ ಎಲ್ಲ ಮಾಡಿದ ನಂತರ ಅಂದರೆ ಮಡ್ಲಕ್ಕಿ ಅಂತಾರಲ್ಲ, ಸೊ ಆ ಥರ ಉಡಿ ಎಲ್ಲ ತುಂಬಿ ನೆಕ್ಸ್ಟ್ ಎಲ್ಲ ಪೂಜೆ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತಾಗಿ ಇವಳು
ಹಿಡ್ಕಳ್ರಿ, ಎಡ ಎರಡರ ಹಿಡ್ಕೊಳ್ರಿ. ಹತ್ತತ್ತ ಬೊಮ್ಮ ಹತ್ತತ್ತ ಅವನದು. ಎರಡು ಹಿಡ್ಕ, ಎರಡು ಹಿಡ್ಕ ಬೊಮ್ಮ, ಎರಡು ಹಿಡ್ಕ. ಹೋಗ ಅಲ್ಲ ಪಪ್ಪನ ಹತ್ರ ಹೋಗ, ಹೋಗ ಪಪ್ಪನ ಹತ್ರ. ಪಮ್ಮ ಪಮ್ಮ ಹತ್ರ ಬಾ, ಹತ್ರ ಬಾ, ನೀನು ದೂರ ಹೊಟ್ಟೆ. ಸರಿ ಸರಿ
ಇವರು ನಮ್ಮ ನಾದಿನಿ, ಅಂದರೆ ನಮ್ಮ ಚಿಕ್ಕತ್ತೆಯವರ ಮಗಳು.
ಅಲ್ಲಿ ಬಂದಿಲ್ಲ ಪಾಪು.
ನಮ್ಮ ಮನೆಯವರು ಮೂರು ಜನ ಗಂಡು ಮಕ್ಕಳು, ಅವ್ರಿಗೆ ನಾಲ್ಕು ಜನ ಹೆಣ್ಮಕ್ಳು ಇದ್ದಾರೆ.
ಬರ್ಲಿಲ್ಲ
ಈ ದೇವರೇ ಇದೆ ನಮ್ಮ ಮನೇಲಿ ಪಕ್ಕದಲ್ಲಿದೆ ಅಲ್ಲ, ಸೊ ಇದೇ ಭರಮಪ್ಪ ದೇವರು ಅಂತ ನಮ್ಮ ಮನೇಲಿ ಇರೋದು.
ಹ್ಞೂ ಬಂತ ಬಂತ ಇಲ್ಲ.
ಏನು ಮಾಡಿದ್ರು ಇದು ಮಾಡಿದ ಮೇಲೆ ನಾವು ನೆಕ್ಸ್ಟ್ ನಮ್ಮ ಮನೆ ಮಾಡೋದು ಏನಾದರೂ ಪೂಜೆ ಆಗಲಿ. ಇವರು ಅದೇ ನಮ್ಮ ಮಾಮಾರು ಅಂದ್ರಲ್ಲ, ನಮ್ಮ ಮಾಮಾರ ಮಕ್ಕಳು ಇವರೆಲ್ಲ. ಅವರು ಪಟಾಕಿ ಎಲ್ಲ ಹಚ್ತಾಯಿದ್ರು. ನೆಕ್ಸ್ಟ್ ನಮ್ಮ ಮನೇಲೂ ಕೂಡ ನಾವು ಪಟಾಕಿ ಹಚ್ತೀವಿ ಬನ್ನಿ ಇವಾಗ. ಆಲೋಕ್ ಮತ್ತು ಅವ್ರ ಪಪ್ಪ ಕೂಡ ಪಟಾಕಿ ಹಚ್ತಾ ಇದ್ದಾರೆ ಅವರು. ನೆಕ್ಸ್ಟ್ ಅವ್ರು ಅದಾದ ನಂತರ ನಾನು ಸ್ವಲ್ಪ ಸ್ವಲ್ಪ ಹಚ್ಚಿದ್ದು. ನಾವು ಏನು ಜಾಸ್ತಿ ಏನು ಹಚ್ಚಲ್ಲ, ಅವ್ನು ಚಿಕ್ಕವನಾಗಿರೋದ್ರಿಂದ. ಆ ಕಡೆ ಎಲ್ಲ ನಮ್ಮ ಮಾಮನ ಮಕ್ಕಳು ಅವರೆಲ್ಲ, ಈ ಕಡೆ ನಮ್ಮ ಅತ್ತೆ ಮಕ್ಕಳು ಎಲ್ಲರೂ ಹಚ್ತಾರೆ. ನಾವು ಸ್ವಲ್ಪ ಆಲೋಕ್ ಚಿಕ್ಕವನಿದಲ್ಲ, ಸೊ
ಹಿಂಗೆ ಮಲ್ಕ, ನೀನು ಹಿಂಗೆ ಮಲ್ಕೊಂಬ, ನಮ್ಮ ಮನೆ ಮನೆ ಬಾಗಿಲೆಲ್ಲ ಕನ್ನಡ.
ನೀನ ಕಾಣಲ್ಲ ಅಲ್ಲಿ.
ಪಾಪಾಜಿ ನೋಡಿ, ಹಿಂಗೆ ದೀಪ ಹಚ್ಚಿ ನೋಡಿ.
ಅಲ್ಲಿ ದೀಪ ಅದಾವ ಪಾಪ ಕಾಲಾಗ.
ನೋಡ್ಕೊಂಬರ್ಬೇಕು, ನೋಡ್ಕೊಂಬರ್ಬೇಕು.
ಅವು ಕೈ ನಾ ಎಲ್ಲ ಕೊಡ್ತೇನೆ ಸುಮ್ಮರು. ಹಿಡ್ಕೊಳಮ್ಮ, ನೀನು ಹಿಡ್ಕ ಬೇಗ. ಇಲ್ಲಿ ನೋಡು, ಇಲ್ಲಿ ನೋಡು. ಹ್ಞೂ ಸುಡ್ ಹಿಡಿ ಬಾರ ಪಾಪು, ಹಿಡಿಮ. ನಾನೇನು ಹಚ್ಚಂಬ ಇಲ್ಲಿ.
ಇವಾಗ ಹೋಗ್ತಾ ಇರೋದು ನಮ್ಮ ಚಿಕ್ಕತ್ತೆಯವ್ರ ಮನೆ.
ಯಾರ ಮನೆ ಪಾಪ ಇದು?
ಆ ಕಡೆ ನಮ್ಮ ಮನೆ ಇದೆ, ಇದು ನಮ್ಮ ಚಿಕ್ಕತ್ತೆಯವ್ರ ಮನೆ ಇದೆ. ಸೊ ಬನ್ನಿ, ಅವ್ರ ಮನೇಲಿ ಪೂಜೆ ಯಾವ ರೀತಿ ಮಾಡಿದ್ವಿ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ಈ ಥರ ಪೂಜೆ ಮಾಡಿದ್ದೀವಿ. ಅದಾದ ನಂತರ ಇಲ್ಲೂ ಸ್ವಲ್ಪ ಉಡಿ ತುಂಬಿಸ್ಕೊಳಕ್ಕೆ ಕರೆದಿದ್ರು. ಸೊ ಉಡಿ ತುಂಬಿಸ್ಕೊಂಡು ಇವಳು ನಮ್ಮ ನಾದಿನಿ ತೋರಿಸಿದ್ನಲ್ಲ ಆವಾಗಲೇ, ಪೂಜೆ ಎಲ್ಲ ಮುಗಿಸಿ ನೆಕ್ಸ್ಟ್ ಇವಾಗ ಉಡಿ ತುಂಬಿಸ್ಕೊಂಡು ಹೋಗ್ತಾ ಇದ್ದೀನಿ. ಆ ಮನೆಗೆ ಮತ್ತೆ ಹೋಗಬೇಕು.
ಹೊಸ ಫೋನವ, ನಮ್ಮ ಹಳೆ ಫೋನವ.
ಅಮ್ಮ ಸವಿತಾ ಆಂಟಿ ಹೋಗಿದ್ದಿ?
ಅಲ್ಲಿ ಬಂದ.
ಸೋನಿ ಆಗಲ್ಲ ವಿಡಿಯೋ ಮಾಡ್ಕೊಟ್ಟಿಯ, ನಮ್ಮ ವಿಡಿಯೋದಲ್ಲಿ ನೀನೇ ಇಲ್ಲ. ಹಾಯ್ ಹಾಯ್ ಪಾಪ, ಯಾರು ಇವರು? ಯಾರು ಇವರು? ಯಾರು ಇವರು?
ಅಲ್ಲ,
ನಿನಗೇನಾಗಬೇಕು? ಯಾರವರು ಇವರು?
ಅಂತ.
ಅಮ್ಮ ಹಾಯ್ ಹಾಯ್. ಖುಷಿ ಇಲ್ಲ ಹೋಗೋಣ.
ಹ್ಮ್ ತಡಿ, ಆಕಿ ಏನ ಎಡೆ ಮಾಡದಪ್ಪ. ಅಣ್ಣ, ಇದನ್ನ ಉಡಿ ತುಂಬಪ್ಪ.
ಹ್ಞೂ ಹ್ಞೂ ಆಂಟಿನ ಕರೆದ್ರೆ ಬರಲಿಲ್ಲ.
ಅದೊಂದು ಇಸ್ಕರ ಚಕ್ರ ಕೊಡೋದು ಒಂದು.
ಪಾಪ ಇಲ್ಲಿ ನೋಡ್ಬಾ, ಇಲ್ಲ ಅಲೋಕ, ಏ ಇಲ್ಲಿ ನೋಡ್ಬಾ.
ಕೊಡಮ್ಮ, ಅದೊಂದು ಚಕ್ರ ಕೊಡು. ಇಲ್ಲಿ ಬಾರಮ್ಮ, ನೀನು ಹಚ್ಚ ಪಾಪು.
ಆಟಿಡ್ಕ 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 ಆಟಿಡ್ಕ
ಏನಾಗಲ್ಲ ಹಿಡ್ಕ, ಏನಾಗಲ್ಲ ಬಾ ಹಿಡ್ಕ.
ಹಿಡ್ಕರ ಪಚ್ಚಿ, ಏನೇ ಅಲ್ಲಿ ಹಿಡ್ಕ.
ಏನಾಗಲ್ಲ ಹಿಡ್ಕರಮ್ಮ, ಏನಾಗಲ್ಲ ಹಿಡ್ಕರಮ್ಮ. ಬಾ ಬಾ ಮುಂದೆ ಬಾ.
ಏ ಯಾವುದು ತೋರ್ಸ, ಯಾವುದು ತೋರ್ಸ,
ಬಾ ಈ ಕಡೆ ಬಾ. ಅಲೋಕ ಬಾ ಇಲ್ಲಿ, ಜಲ್ದಿ ಬಾ, ಜಲ್ದಿ ಬಾ, ಜಲ್ದಿ ಬಾ.
ಏ ಯಾವುದು ತೋರ್ಸ. ಇಲ್ಲ ನೋಡ್ಬಾ, ಚಿಕ್ಕ ಬೆಶನ ಆಚೆ ನೋಡ್ಬಾ ಇಲ್ಲಿ ಬೆಳಗ.
ಅಲೋಕ ಬಾ ಇಲ್ಲಿ, ಜಲ್ದಿ ಬಾ, ಖಾಲಿ ಆಕತಿ ಬಾ, ಜಲ್ದಿ ಬಾ, ಖಾಲಿ ಆಕತಿ ಬಾ. ನೀರು ಇಲ್ಲಿ ಬಾ, ಈ ಕಡೆ ಬಾ. ಬೇಡ ಬೇಡ ಬೇಡ, ಹಿಂಗ ಹಿಡ್ಕ, ಹಿಂಗ ಹಿಡ್ಕ, ಹಿಂಗ ಹಿಡ್ಕ.
ಹಂಗೆ ಹಿಡ್ಕೊಳ, ಕೈ ಹಿಡ್ಕೊಳ ಹಂಗೆ.
ಅಲ್ಲಿ ನೋಡು, ಅಲ್ಲಿ ನೋಡು, ಏನಾಗಿಲ್ಲ ಹಿಡ್ಕರಮ್ಮ. ಹ್ಞೂ, ಏನಾಗಿಲ್ಲ ಹಿಡ್ಕ. ಹ್ಞೂ, ಬೇಡ ಬೇಡ. ಹ್ಞೂ, ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು.
ಅಲ್ಲಿ ನೋಡು, ಅಲ್ಲಿ ನೋಡು.
ಇಲ್ಲ ಹಂಗೇರ ಹಂಗೇರ.
ಹ್ಞೂ, ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ಫೋನ್ ಫೋನ್ ನೋಡು, ಅಲ್ಲಿ ಫೋನ್.
ಇಲ್ಲ ನೋಡ ಅಲಕ, ಇಲ್ಲ ಇಲ್ಲ ಫೋಟೋ ತೆಗೆದಿ ನೋಡಿಲಿ.
ಹ್ಮ್, ಬಾ ಅಲೋಕತಿ.
ಇಲ್ಲ ನೋಡಿಲ್ಲ ಅಲಕ.
ಅಲೋಕ ಬೈ.
ನೆಕ್ಸ್ಟ್ ನಾವು ಮತ್ತೆ ಈಗ ನಮ್ಮ ಮನೆಯವ್ರು ಮತ್ತೆ ಈ ಕಡೆ ಮನೇಲಿ ಬಂದು ಸೊ ಮತ್ತೆ ಇಲ್ಲಿ ಕೂಡ ಪಟಾಕಿ ಹಚ್ಚಿದ್ವಿ. ನಮ್ಮ ಬಮ್ಮವ್ರ ಜೊತೆ ಆಲೋಕ್ ಕೂಡ ಸ್ವಲ್ಪ ಪಟಾಕಿ ಹಚ್ಚಿ, ನಮ್ಮ ಮನೆ ಓಣಿ ಹುಡ್ರ ಜೊತೆ ಎಲ್ಲ ಪಟಾಕಿ ಹಚ್ಚಿ ಸ್ವಲ್ಪ ಎಲ್ಲ ಹೊರಗಡೆನೂ ಮತ್ತೆ ಹೋದ್ವಿ. ಅಲ್ಲಿ ಕೂಡ ತುಂಬ ಆಲೋಕ್ ಹೆದರ್ತಾನೆ ಪಟಾಕಿ ಹಚ್ಚೋಕ್ಕೆ. ಹಾಗೆ ಅವ್ರ ಚಿಕ್ಕಪ್ಪನ ಜೊತೆ ಮತ್ತೆ ಸ್ವಲ್ಪ ಪಟಾಕಿ ಎಲ್ಲ ಹಚ್ಚಿ ನೆಕ್ಸ್ಟ್ ನಾವು ಊಟ ಮಾಡಿ ಮನೆಗೆ ಹೋಗ್ತಾ ಇದ್ವಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನನ್ನ ನೆಕ್ಸ್ಟ್ ಮುಂದಿನ ವ್ಲಾಗ್ಗಳಿಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇಲ್ಲಿ ಹೋಗಾರ.
ನೆಕ್ಸ್ಟ್ ವಿಡಿಯೋಗಳಿಗಾಗಿ ಮತ್ತೆ ಸಿಗ್ತೀನಿ. ಬಾಯ್.